ಇಷ್ಟು ಸಿಕ್ಕಿತು ವೇಸ್ಟ್, ಇನ್ನೂ ಕೂಡ ಇರ್ಬೋದು. ಈಗ ಸದ್ಯಕ್ಕೆ ಇಷ್ಟು ವೇಸ್ಟ್ ಆದ ಅದನ್ನೆಲ್ಲ ಈ ಎಲ್ಲ ಬಾಟಲ್ಸ್ ಅನ್ನು ತೊಳೆದು ಇದನ್ನು ಕಟ್ ಮಾಡ್ಲಿಕ್ಕೆ ಉಂಟು. ಈಗ ಇದು ರಪ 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 ಅಂತೇಳಿ ತೊಳೆಯುವ. ಇದನ್ನು ತೊಳೆದು ಕಟ್ ಮಾಡುದು ಅಂತ ಹೇಳಿದ್ರೆ ಹೀಗೆ ನೋಡಿ, ಇದನ್ನೇ ಕಟ್ ಮಾಡಿ ಇಲ್ಲೊಂದು ಬಾ ಇದಾಗ್ತದೆ ಬಾಟ್ ಬಾಕ್ಸ್, ಇಲ್ಲೊಂದು ಬಾಕ್ಸ್ ಆಗ್ತದೆ. ಹಾಗೆ ಇದನ್ನು ತೊಳೆಯುವ ಫಸ್ಟ್. ನೋಡಿ, ಇದನ್ನೆಲ್ಲ ತುಂಡು ಮಾಡಿ ಆಯ್ತು. ಇಂಥ ಬಾಟಲ್ಸ್ ಎಲ್ಲ ಉಂಟಲ್ಲ, ಈ ರೀತಿ ತುಂಡು ಮಾಡ್ಲಿಕ್ಕೆ ಸಿಗ್ತದೆ. ಮತ್ತೆ ಈ ರೀತಿದೆಲ್ಲ ಐಸ್ ಕ್ರೀಮ್ ಇದೆಲ್ಲ ಕಟ್ ಮಾಡ್ಬೇಕಂತಲೇ ಇಲ್ಲ ನೋಡಿ, ಡೈರೆಕ್ಟ್ ಇಡ್ಬೋದು. ಇದು ಐಸ್ ಕ್ರೀಮ್ದು ಗ್ಲಾಸ್ ಅದೆಲ್ಲ. ಇನ್ನು ಇದನ್ನು ಡೈರೆಕ್ಟ್ ತೊಳಿಲಿಕ್ಕೆ, ಇದೆಂಥದ್ದು ವೇಸ್ಟ್ ಇತ್ತು. ಮತ್ತೆ ಇದೆಲ್ಲ ಕಟ್ ಮಾಡ್ಲಿಕ್ಕೆ ಸಿಗುದಿಲ್ಲ ನೋಡಿ. ವೇಸ್ಟ್ ಬಾಟಲನ್ನು ಕಟ್ ಮಾಡಿ ತೊಳೆದು ಒಣಗಿಸ್ಲಿಕ್ಕೆ ಇಟ್ಟಿದ್ದೆ. ಒಂದೆರಡು ಗಂಟೆ ಆಯ್ತು, ಇನ್ನೂ ಒಣಗಲಿಲ್ಲ. ಹಾಂ ಹಾಂ ಹಾಗೆ ಇನ್ನು ಅದನ್ನು ಇನ್ನು ತೂತು ಮಾಡಬೇಕು ನೋಡಿ. ತಂದಿದ್ದೇನೆ ಎಂತ ಇದು ಸೂಜಿ, ದೊಡ್ಡ ಸೂಜಿ ಬರ್ತದಲ್ಲ ಅದು. ನೋಡಿ, ಗ್ಯಾಸ್ ಆನ್ ಮಾಡಿದ್ದೇನೆ. ಈ ಸೂಜಿಯನ್ನು ಈ ರೀತಿ ಬಿಸಿ ಮಾಡಬೇಕು. ಪ್ಲೇನ್ ಪೇಂಟ್ ಆಯಿತು, ಇಲ್ಲೆರಡು ಪ್ಲೇನ್, ಇನ್ನು ಅದಕ್ಕೆ ಸ್ವಲ್ಪ ಡಿಸೈನ್ ಆಗಿದೆ. ಇನ್ನು ಉಳಿದದ್ದು ಡಿಸೈನ್ ಮಾಡಬೇಕಷ್ಟೆ. ಇದು ಒಣಗಬೇಕು ಇನ್ನು. ನೋಡಿ, ಅದರ ಬೆಕ್ಕಿನ ಟಾಯ್ಸ್ ಕೊಟ್ಟಿದ್ದೇವೆ. ಈ ಪಿಂಕ್ ಉಂಟಲ್ಲ, ಬಿಡುವುದೇ ಇಲ್ಲ. ಇದೆಲ್ಲ ನೋಡುದು ನೋಡಿ, ನಿಂತ್ಕೊಂಡು ಜೋರು ಹೋಗುದು. ಅಲ್ಲೆಲ್ಲ ನಿಂತ್ಕೊಂಡು ನೋಡ್ತಾ ಉಂಟು ನೋಡಿ, ಅಲ್ಲಿ ಇಲ್ಲಿ.
ಬಿಡುವುದೇ ಇಲ್ಲ.
ಹಾ, ಹೋಗ್ಬೇಡ ಟಿಂಕು, ಅದು ಕಚ್ ಅದಕ್ಕೆ ಕಚ್ಚುತ್ತದೆ ಅದೆಲ್ಲ ಗಟ್ಟಿ ಎಳೆಯುವುದು. ನೋಡಿ, ಇದೆಲ್ಲ ನೋಡಿಯೇ ಬಾಕಿ.
ತೆಗಿಲಿಕ್ಕೆ ಬಿಡುದಿಲ್ಲ.
ಅದು ಒಂದು ಹಕ್ಕಿಯಾಗಿ ಒಂದು ಟಾಯ್ಸ್ ಬೆಕ್ಕಿಗೆ, ಬೆಕ್ಕಿದ್ದೆ.
ತೆಗಿಲಿಕ್ಕೆ ಬಿಡುದಿಲ್ಲ.
ಇದೆಲ್ಲ ನೋಡಿಯೇ ಬಾಕಿ ಎಲ್ಲ ಬೆಕ್ಕುಗಳದು ಕೂಗುದು. ಅದು ಕೊಡುದಿಲ್ಲ ಅಷ್ಟು ಜೋರು, ಅಂದ್ರೆ ಅದು ಹಕ್ಕಿ ಅಂತ ಅನ್ಕೊಂಡಿದ್ದೆ ಕಾಣ್ಬೇಕು. ಇನ್ನು ರಪ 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 ಪೇಂಟ್ ಮಾಡುವ ನೋಡಿ, ಸ್ವಲ್ಪ ಸ್ವಲ್ಪ ಪೇಂಟ್ ಮಾಡಿ ಆಗಿದೆ. ಇನ್ನೆಲ್ಲ ಇದೆಲ್ಲ ಪೇಂಟ್ ಮಾಡಬೇಕು.
ನೋಡಿ, ಇವತ್ತು ನೆಕ್ಸ್ಟ್ ಡೇ ಎಲ್ಲ ಪೇಂಟಿಂಗ್ ಎಲ್ಲ ಆಗಿದೆ ಬಾಟಲಿಗೆಲ್ಲ, ನಿಮಗೆ ತೋರಿಸುವ ಈಗ. ಇನ್ನು ಇವತ್ತುಂಟಲ್ಲ ಮಣ್ಣನ್ನು ತುಂಬಿಸುದು, ಮೇಲೆಲ್ಲ ಸಿಕ್ಕಿಸುದು. ಇದು ನಿಮ್ಗೆ ನೆನಪುಂಟಾ? ನಾನು ಒಂದು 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 ಎರಡು ತಿಂಗಳ ಮೊದಲು ಹೇಳಿದ್ದೇನೆ ನಿಮ್ಮಲ್ಲಿ, ಒಂದು ನಾನು ಮನೆ ಎದುರೆಲ್ಲ ತುಂಬ ಗಿಡಗಳನ್ನು ನೆಡಬೇಕು, ಸ್ವಲ್ಪ ಪ್ಲಾನಿಂಗ್ ಎಲ್ಲ ಉಂಟು, ನಿಮಗೆ ಕೂಡ ಹೇಳ್ತೇನೆ ಅಂತ ಹೇಳಿ. ಇದುವೇ ನಾನು ಅವತ್ತು ಪ್ಲಾನ್ ಮಾಡಿದ್ದೆ. ಇವತ್ತು ಎಲ್ಲ ಬಾಟ್ಲ್ ವೇಸ್ಟ್ ಇದೆಲ್ಲ ಹಾಕಿ ಪೇಂಟಿಂಗ್ ಎಲ್ಲ ಮಾಡಿ ಎಲ್ಲ ರೆಡಿಯಾಗಿದೆ. ಈಗ ಮಳೆ ಬರ್ತಾ ಉಂಟು, ಬಿಸಿಲು ಮಳೆ ಉಂಟು, ಆದ್ರೂ ಮಣ್ಣನ್ನೆಲ್ಲ ತರ್ಲಿಕ್ಕೆ ಉಂಟು, ಅಲ್ಲಿ ಮೇಲೆ ಮೇಲೆ ಇರುತ್ತೆ ಅಲ್ಲಿ ತೋಟದಲ್ಲಿ. ಅದಕ್ಕಿಂತ ಮುಂಚೆ ಈಗ ಅದಕ್ಕೆ ಹಗ್ಗೆಲ್ಲ ಸಿಕ್ಕಿಸ್ಬೇಕು. ನಿಮಗೆ ತೋರಿಸ್ತೇನೆ ಹೇಗೆಲ್ಲ ಪೇಂಟ್ ಎಲ್ಲ ಮಾಡಿ ಆಗಿದೆ ಅಂತ ಹೇಳಿ. ಇದಕ್ಕೆ ನಾನು ಇದೇ ರೀತಿ ಮಾಡಿದೆ, ಅಂದ್ರೆ ಗ್ಲಾಸ್ ಉಂಟಲ್ಲ ಅದಕ್ಕೆ ಹೀಗೆ ಮಾಡಿದೆ. ಬೇಗ ಬೇಗ ಆಗುವಂಥದ್ದು ಮಾಡಿದ್ದು, ಸಿಂಪಲ್ ಸಿಂಪಲ್ ಆದದ್ದು, ಎಂತ ದೊಡ್ಡ ಕಷ್ಟಪಟ್ಟು ಮಾಡುವಂಥ ಪೇಂಟಿಂಗ್ ಎಂತ ಮಾಡಲಿಲ್ಲ, ಬೇಗ ಬೇಗ ಹೇಗೆ ಆಗ್ತದೆ ಹಾಗೆಲ್ಲ ಮಾಡಿದ್ದು ನೋಡಿ. ಇದು ಈ ರೀತಿ. ಮತ್ತೆ ಇದು ಎಂತ ಇಲ್ಲ, ಇದು ರೆಡ್ ಕಲರ್ ಇತ್ತು, ಅದಕ್ಕೆ ನಾನು ಡಾಟ್ ಹಾಕಿದೆ ಅಷ್ಟೇ ಇಲ್ಲೆಲ್ಲ ಹೀಗೆ. ಇದು ಇಲ್ಲಿ ಇದೆಲ್ಲ ಬಾಟಲ್ ನೀವು ನೋಡಿರ್ಬೋದು, ಇದಾದದಂತ ವೇಸ್ಟ್ ಆಗಿತ್ತಲ್ಲ ಅದನ್ನೆಲ್ಲ ಮಾಡಿದ್ದು. ಇದು ಐಸ್ ಕ್ರೀಮ್, ಇದು ಇದು ಕೂಡ ಐಸ್ ಕ್ರೀಮ್ ಇದೆ, ಯಾವುದು ಇದು ಐಸ್ ಕ್ರೀಮ್, ಇದು ಇದು ಕೂಡ ಐಸ್ ಕ್ರೀಮ್ ಇದೆ. ಹಾಗೆ ಈ ರೀತಿ ಮಾಡಿತ್ತು, ಹೀಗೆಲ್ಲ ಹಾಕಿದ್ದು ಇಷ್ಟೇ, ರಪ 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 ಮಾಡಿದ್ದು. ಹಾಗೆಲ್ಲ ಆಯ್ತು. ಇನ್ನು ಅದಕ್ಕೆ ದಾರ ಎಲ್ಲ, ಇದು ದಾರ ಬರ್ತದಲ್ಲ, ಅದನ್ನೆಲ್ಲ ಅಪ್ಪನಲ್ಲಿ ತರಲಿಕ್ಕೆ ಹೇಳಿದ್ದೇನೆ, ಅವರು ತಂದಿದ್ದಾರೆ. ಇದು ಚಿಕ್ಕ ಚಿಕ್ಕದು ಅದಕ್ಕೆ ಆಗುವಂಥದ್ದು, ತೂತೆಲ್ಲ ಮಾಡಿ ಆಗಿದೆ ಮೊನ್ನೆನೆ. ಇನ್ನು ದಾರ ಎಲ್ಲ ನುಗ್ಗಿಸಿ ಮತ್ತೆ ಮಣ್ಣನ್ನು ತುಂಬಿಸಿದ್ರೆ ಆಯಿತು. ಇದು ನಿಮಗೆ ನನ್ನಲ್ಲಿ ಎಂತಾದ್ರೂ ಒಂದು ಚೇಂಜಸ್ ಕಾಣ್ತಾ ಉಂಟಾ? ಫುಲ್ ಬೋರ್ ಬೋರ್ ಕಾಣ್ತಾ ಇರ್ಬೋದಲ್ಲ. ಇದೆಂತ ಅಂತ ಹೇಳಿದ್ರೆ ಫುಲ್ ಆಯಿಲ್ ಹಾಕಿದ್ದೇನೆ ತಲೆಗೆ, ತಲೆಗೆ ಎಲ್ಲ ಎಣ್ಣೆ ಎಲ್ಲ ಹಾಕಿ ಗಟ್ಟಿ ಕಟ್ಟಿದ್ದೇನೆ. ಈಗ ನಮಗೆ ಒಂದು ಅಳತೆ ಬೇಕಲ್ಲ, ಅದಕ್ಕೆ ಈಗ ಅಳತೆ ನೋಡಿ ಮತ್ತೆ ಅದಕ್ಕೆ ಇದು ನೂಲು ಹಾಕುದಿಲ್ಲ, ಅಂದ್ರೆ ಗೊತ್ತಾಗುದಿಲ್ಲ ಎಷ್ಟು ಅಂತ ಹೇಳಿ. ಇದು ನೂಲು ಹಾಕ್ಲಿಕ್ಕೆ ಆಗುದಿಲ್ಲ,
ಹೀಗೆ ಕಟ್ಟಿದ್ದು ತೂತು ಮಾಡಿದ ಹೀಗೆ ಮಾಡುವಾಗ ಹೀಗೆ ಆಯಿತು, ಆಗುದಿಲ್ಲ,
ಮೇಲೆ ಬಂತು ಅದು. ಮತ್ತೆ ವೆಯ್ಟ್ ಮಣ್ಣು ಹಾಕುವಾಗ ಕಟ್ಟ ಆಗ್ಬೋದು.
ಕಟ್ಟಾಗ್ಬೋದು ಇದು ಗ್ಲಾಸ್. ಅದೆಂತ ಇಲ್ಲ ಅಲ್ಲ, ಪ್ಲಾಸ್ಟಿಕ್ ಗ್ಲಾಸ್ ಇದು.
ಇದನ್ನು ಅದಕ್ಕೆ ಇದು ಕೆಳಗಿಡ್ಲಿಕ್ಕೆ ಇನ್ನು ನೋಡಿ, ಇದು ತೆಂಗಿನಕಾಯಿಯ ಹೂವು, ತೆಂಗಿನಕಾಯಿ ಹೂವನ್ನು ಕೆಳಗೆ ಹಾಕುದು ಅಂದ್ರೆ ಮಣ್ಣು ಗಟ್ಟಿ ಗಟ್ಟಿ ನಿಲ್ಬಾರ್ದಲ್ಲ, ಅದಕ್ಕೆ ಕೆಳಗೆ ಫಸ್ಟಿಗೆ ಇದನ್ನು ಹಾಕಿ ಮತ್ತೆ ಮಣ್ಣು ಹಾಕ್ಲಿಕ್ಕೆ.
ಹ್ಞೂ ಗಟ್ಟಿ ನಿಂತರೆ ಮತ್ತೆ ನೀರೆಲ್ಲ ಹೋಗುದಿಲ್ಲ ಕೆಳಗೆ.
ಮಣ್ಣು ತರ್ಲಿಕ್ಕೆ ಹೋಗುವ ಅಂತೇಳಿ ಹೋಗ್ತಿದ್ದೇವೆ. ಲೈನಲ್ಲಿ ಬರುದು ನೋಡಿ, ಎಲ್ಲ ಎಂತ ಮಾಡುದು.
ಇದು ಉಂಟಲ್ಲ ಮಣ್ಣಿನ ಕಪ್ಪಲ್ಲ, ಮಣ್ಣಿನ ಕಪ್ ಕಟ್ಟಾಗಿದೆ.
ಆ ಕಪ್ಪದು ಕಟ್ಟಾದದ್ದು
ಅದನ್ನು ತುಂಬಿಸ್ಲಿಕ್ಕೆ ಅದರಲ್ಲಿ ತುಂಬಿಸುದು, ರಪ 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 ತುಂಬಿಸಿ ಆಗ್ಬೇಕು. ಎಷ್ಟೆಷ್ಟು ಮುಕ್ಕಾಲು ಸಾಕಲ್ಲ ನೋಡಿ, ಎಲ್ಲ ತುಂಬಿಸಿ ಆಯ್ತು.
ಮುಕ್ಕಾಲು ಸಾಕು.
ನಮಗೆ ಉಂಟಲ್ಲ ಮಳೆ ಬರಲೇ ಇಲ್ಲ, ಅಂದ್ರೆ ನಾವು ತುಂಬಿಸಿ ಅದೆಲ್ಲ ಕೆಲಸ ಆಗುವವರೆಗೂ ಮಳೆ ಬರಲೇ ಇಲ್ಲ ಸರಿಯಾಗಿ. ಈಗ ಕೆಲಸ ಆದ ನಂತರ ಮಳೆ ಬಂತು ನೋಡಿ. ನೋಡಿ ಮಣ್ಣೆಲ್ಲ ಉಲ್ಟ ಪಲ್ಟ ಬಿದ್ದು ಅದು ತಪ್ಪಿ ಬಿದ್ದದು ನೋಡಿ, ಅಲ್ಲಿ ಇಟ್ಟದ್ದು ಅದು ಹಾಗೆ ನಿಲ್ಲುದು, ಅದು ಕಟ್ಟುವಾಗ ಸರಿ ಆಗ್ತದೆ. ಇನ್ನು ಇಲ್ಲಿ ಇಲ್ಲಿ ಇಲ್ಲೆಲ್ಲ ತುಂಬಿಸಿ ಆಯ್ತು ನೋಡಿ, ಎಲ್ಲ ಗಿಡ ಎಲ್ಲ ರೆಡಿ.
ಇದು ನೆಲ ಗುಲಾಬಿದ್ದು, ಅದೆಲ್ಲ ಈಗ ಖಾಲಿ ಆಗಿದೆ ಅಂತ.
ಇಲ್ಲ
ಕೆಂಪು ಮತ್ತು ಹಳದಿ ಉಂಟು ಸ್ವಲ್ಪ, ಬಿಳಿ ಉಂಟಾ ಇಲ್ವಾ ಅಂತ ಗೊತ್ತಿಲ್ಲ, ನೋಡ್ಬೇಕಷ್ಟೇ ಈಗ.
ಇದು ನೋಡಿ ಈ ರೀತಿ ನೆಡುವುದು. ಇನ್ನೆಲ್ಲ ನೆಟ್ಟಾದ್ಮೇಲೆ ನಿಮಗೆ ತೋರಿಸುವ. ಗಿಡ ನೆಟ್ಟಾಯ್ತು, ಇನ್ನು ಸ್ವಲ್ಪ ಉಂಟು ಎಲ್ಲೋ ಕಲರ್ದಲ್ಲಿ, ಅದು ಅಲ್ಲಿ ಉಂಟು, ಅದು ಮಳೆ ಸ್ವಲ್ಪ ಬಿಡ್ಲಿ ಅಂತ
ಅದು ಅಲ್ಲಿ ಉಂಟದು ಸ್ವಲ್ಪ ಎಲ್ಲ, ಜಾಸ್ತಿ ಇಲ್ಲ, ಸ್ವಲ್ಪ ಇರುದು.
ಸ್ವಲ್ಪ. ಆ ಇಲ್ಲಿ ಇಲ್ಲ ಎಲ್ಲ.
ಬಿಳಿ ಇಲ್ವಾ ಅಂತಲ್ಲ ಇತ್ತು, ಅದಿಲ್ಲ ಅಂತ ಈಗ.
ಹಾ ನೋಡಿ ಸಾಕು ಸಾಕು.
ಸಾಕಷ್ಟು
ಹಾ ಇಷ್ಟು ನೋಡ. ಹಾ ನಿಂದು ಇನ್ನು ಸಹ ಇನ್ನು ಕೆಳಗೆ ನೋಡುವ, ಸಾಕಲ್ಲ, ಸಾಕು ಸಾಕು.
ಕೆಳಗೆ ಬರ್ಬೇಕೇನು ಬೇಕಾ?
ನೋಡಿ ಇವತ್ತು ಕಂಪ್ಲೀಟ್ ಆಗಿದೆ. ಇವತ್ತು ನೆಕ್ಸ್ಟ್ ಡೇ ಇನ್ನೆಲ್ಲ ಕೆಲಸ ಎಲ್ಲ ಇದು ಅಂದ್ರೆ ನಾವು ಅದು ಮಾಡಿದ್ದೇವಲ್ಲ ವೇಸ್ಟ್ ಬಾಟಲ್ ಇದೆಲ್ಲ ಕಂಪ್ಲೀಟ್ ಆಗಿದೆ. ನಿಮಗೆ ಕೂಡ ತೋರಿಸ್ಬೇಕು ಹೇಗಾಗಿದೆ ಅಂತೇಳಿ. ಒಂದು ಕಷ್ಟಪಟ್ಟದಕ್ಕೆ ಒಂದು ಇವತ್ತು ಪ್ರತಿಫಲ ಸಿಕ್ಕಿದೆ. ಹೂವೆಲ್ಲ ಚಂದ ಚಂದ ಅರಳಿದೆ, ನೋಡ್ಲಿಕ್ಕೆ ಒಂದು ಭಾರಿ ಖುಷಿ ಆಗ್ತದೆ. ಹಾಗೆ ನಿಮಗೆ ಕೂಡ ತೋರಿಸ್ಬೇಕು. ಆ ಇನ್ನೊಂದು ದೊಡ್ಡ ಪಾಟ್ ಅದು ನಿಮಗೆ ತೋರಿಸುವ, ಅದು ಅದರ ವಿಷಯ ಮತ್ತೆ ಹೇಳುವ. ಈಗ ಹೇಗೆಲ್ಲ ಆಗಿದೆ, ಹೇಗೆಲ್ಲ ಸಿಕ್ಕಿಸ್ತೇವೆ ಎಲ್ಲ ನಿಮಗೆ ತೋರಿಸುವ. ನೋಡಿ ಹೂವೆಲ್ಲ ಎಷ್ಟು ಚಂದ ಅರಳಿದೆ ನೋಡಿ ಇವತ್ತಿಗೆ. ಇನ್ನು ಸ್ವಲ್ಪ ದಿನ ಆದ್ಮೇಲೆ ಇನ್ನೂ ಚಂದ ಅರಳ್ತದೆ ನೋಡಿ. ಇಲ್ಲೆಲ್ಲ ಅರ ಇದಕ್ಕೆ ನೋಡಿ ಎಷ್ಟು
ಅದು ಬಂಬಲ್ ಬರ್ಬೇಕು ಗಿಡ, ಅದು ಚಿಕ್ಕದಲ್ಲ, ನೆಟ್ಟದಷ್ಟೆಲ್ಲ ಹಾಗೆ.
ನೆಟ್ಟದಷ್ಟೇ ಅಲ್ಲ, ನಿನ್ನೆ ನೆಟ್ಟದ್ದು ಇವತ್ತು ನೋಡಿ ಅರಳಿದೆ.
ಅದು ಮುಗ್ಗಿತ್ತು ಅದರಲ್ಲಿ ಮೊದಲೇ ಹಾಗೆ.
ಮೊದಲೇ ಮೊಗ್ಗಿತ್ತು ಹಾಗೆ ನೋಡಿ. ಇದು ಇಲ್ಲೆಲ್ಲ ನೋಡಿ ಎಷ್ಟು ಚಂದ ಬಂದಿದೆ. ಅಲ್ಲೆಲ್ಲ ಉಂಟು, ಆಚೆಲ್ಲ ಉಂಟು, ಇನ್ನು ಅಲ್ಲಿ ಸಹ ಉಂಟು, ತೋರಿಸ್ತೇನೆ ನೋಡಿ. ಇಲ್ಲೆಲ್ಲ ಈ ರೀತಿ ಎಲ್ಲ ಚಂದ ಕಾಣ್ತದೆ ನೋಡಿ. ಇಲ್ಲಿ ಒಂದು, ಹಾಗೆಯೇ ಇಲ್ಲಿ ಒಂದು ನೋಡಿ, ಈಚೆಲ್ಲ ಹಾಕಿದ್ದೇವೆ. ಹಾಗೆ ಇದು ನೋಡಿ, ಮತ್ತೊಂದು ಇದು ನೋಡಿ, ಈಗ ಎಷ್ಟು ಚಂದ ಕಾಣ್ತದಲ್ಲ. ಇದು ಸೈಡ್, ಆಚೆ ಈಚೆಲ್ಲ ಉಂಟು, ಈಚೆಲ್ಲ ಫುಲ್ ಆಗಿದೆ ಹೂವಿನ ಗಿಡಗಳು. ಎಷ್ಟು ಚಂದ ಕಾಣ್ತದಲ್ಲ ಇದು. ಪೇಂಟ್ ಎಲ್ಲ ಮಾಡ್ಬೇಕಂತೆಲ್ಲ ಇಲ್ಲ, ನಾನೊಂದು ಮನೆ ಸ್ವಲ್ಪ ಚಂದ ಕಾಣ್ಲಿ ಅಂತೇಳಿ ಪೇಂಟ್ ಎಲ್ಲ ಹಾಕಿದ್ದು. ಇಲ್ಲದಿದ್ರೆ ಪೇಂಟ್ ಎಲ್ಲ ಬೇಕಂತೇಳಿ ಇಲ್ಲ. ನಿಮಗೆ ವೇಸ್ಟ್ ಆದ ಬಾಟಲ್ ಇರ್ತದಲ್ಲ, ಅದನ್ನೇ ಹಾಕಿ ಸಿಕ್ಕಿಸಿದ್ರೆ ಆಯ್ತು, ಚಂದ ಬರ್ತದೆ. ಪೇಂಟ್ ಹಾಕಿದ್ರೆ ಸ್ವಲ್ಪ ಚಂದ ಕಾಣ್ತದೆ ಮನೆ ಚಂದ. ಈಗ ಮನೆಯ ಲುಕ್ಕೇ ಚೇಂಜ್ ಕಾಣ್ತಾ ಉಂಟು ದೂರದಿಂದ ನೋಡಿದ್ರೆ. ಹಾಗೆ ಇನ್ನು ಅದು ಹೂವಿನ ಗಿಡ ಜಾಸ್ತಿ ಬರುವಾಗ ಇನ್ನೂ ಚಂದ. ನೀವುಂಟಲ್ಲ ವೇಸ್ಟ್ ಇದೆಲ್ಲ ವೇಸ್ಟ್ ಬಾಟಲ್ ಎಲ್ಲ ಇದ್ರೆ ಅದನ್ನು ಬಿಸಾಡ್ಬೇಡಿ, ಆ ರೀತಿ ನೆಡೀರಿ, ಆಗ ಜಾಸ್ತಿ ಇದಾಗ್ತದೆ ಅಂತ ಚಂದ ಕಾಣ್ತದೆ ಗಿಡಗಳೆಲ್ಲ ಆಗುವಾಗ. ಇದೀಗ ಮಳೆಗಾಲದಲ್ಲಿ, ಇನ್ನು ಬೇಸಿಗೆ ಕಾಲ ಬರುವಾಗ ಇದರದ್ದು ಗಿಡ ಎಲ್ಲ ಚೇಂಜ್ ಮಾಡ್ಲಿಕ್ಕೆ ಉಂಟು. ಮತ್ತೆ ಅದನ್ನ ಅಷ್ಟೇ ನೋಡ್ಕೊಳ್ಬೇಕು, ಚಂದ ನೀರೆಲ್ಲ ಹಾಕಿ. ಇದು ಇದಕ್ಕೆ ನೋಡಿ, ಇನ್ನು ಅದು ಗಿಡ ತರ್ಬೇಕಷ್ಟೇ, ಬೇರೆದೊಂದು ಮಣ್ಣೆಲ್ಲ ತುಂಬಿಸಿಟ್ಟಿದ್ದೇವೆ. ಇದು ಕೆಳಗಿಡ್ಲಿಕ್ಕೆ, ಅಂದ್ರೆ ನಮ್ಮ ಇಲ್ಲಿ ಇದು ಬರ್ತಲ್ಲ ಶೀಟ್ ಆಡು ಕುತ್ಕೊಳ್ಳುದು, ಅದ್ರಲ್ಲಿ ಇಡ್ಲಿಕ್ಕೆ. ಇದು ಇನ್ನೂ ಸಹ ಉಂಟು ನೆಡ್ಲಿಕ್ಕೆ. ಈಗ ಅಂದ್ರೆ ಬೇರೆ ಬೇರೆ ಗಿಡಗಳೆಲ್ಲ ತಂದು ಚಂದ ನೆಡ್ಬೇಕು ಅಂತ ಉಂಟು. ಮನೆ ಫುಲ್ ಒಂದು ಹೂವಿ ಹೂವು ಅಂದ್ರೆ ಗಾರ್ಡನ್ ರೀತಿಯಲ್ಲಿ ಮಾಡ್ಬೇಕು ಅಂತ ಹೇಳಿ ಈಗ ಇಲ್ಲಿ ಮಾತ್ರ ಮಾಡಿದ್ದು. ನೋಡ್ಬೇಕು ಇನ್ನು ಮನೆ ಒಳಗೆ ಎಲ್ಲ ಮಾಡ್ಬೇಕು ಟೈಮ್ ಇರುವಾಗ ಟೈಮ್ ಇರುವಾಗ ಇದಕ್ಕೆ ಟೈಮ್ ಮಾಡಿಕೊಂಡು ಇದೆಲ್ಲ ನೆಟ್ಟದ್ದು. ನೋಡುವ, ನಿಮ್ಗೆ ಕೂಡ ಹಾಗೆ ಒಂದು ನೆಡೀರಿ, ಒಂದು ಒಳ್ಳೇದು ನೆಟ್ರೆ ಒಂದು ಖುಷಿ ಆಗ್ತದೆ ನೋಡುವಾಗೆಲ್ಲ. ಈಗ ನೋಡಿದ್ರಲ್ಲ ಹೇಗೆಲ್ಲ ಆಗಿದೆ ಅಂತ ಹೇಳಿ. ಇನ್ನು ಕೂಡ ಗಿಡ ನೆಡ್ಲಿಕ್ಕೆ ಉಂಟು. ಮತ್ತೆ ಆ ಗಿಡ ಎಲ್ಲ ಅರಳ್ತದಲ್ಲ, ಆಗೆಲ್ಲ ನಿಮಗೆ ತೋರಿಸುವ. ಅದುಂಟು ಗೊತ್ತುಂಟ ನೆಲ ಗುಲಾಬಿ ಜಾಸ್ತಿ ಆಗ್ತದೆ.
ಗಿಡ ತುಂಬಾ ಆಗ್ತದೆ.
ನೆಲ ಗುಲಾಬಿ ಇಷ್ಟೇ ಇದ್ದದ್ದು, ಅದ್ರಲ್ಲೇ ತೆಗ್ದು ತೆಗ್ದು ಅಡ್ಜಸ್ಟ್ ಮಾಡಿ ನೆಟ್ಟದ್ದು. ಇಲ್ಲ, ಎಲ್ಲ ಗಿಡ ಓ ಇಲ್ವೇ ಇಲ್ಲ, ಎಲ್ಲಿ ಉಂಟು ತುಂಬಾ ಇತ್ತು, ಈಗ ಇಲ್ಲ.
ಅವತ್ತೆಲ್ಲ ಎಷ್ಟು ಇತ್ತಲ್ಲ, ಎಲ್ಲ ಖಾಲಿ ಆಗಿದೆ.
ಹಾಗೆ ಎಲ್ಲ ಖಾಲಿ ಆಗಿದೆ. ಹಾಗೆ ಇದ್ದದಲ್ಲೇ ಅಡ್ಜಸ್ಟ್ ಮಾಡಿ ನೆಟ್ಟದ್ದು. ಇನ್ನು ನಿಮ್ಗೆ ಜಾಸ್ತಿ ಆಗುವಾಗ ತೋರಿಸುವ. ಹಾಗೆ ಈಗ ನಂಗೆ ಮೊಟ್ಟೆ ಬೇಕು, ಮೊಟ್ಟೆಯನ್ನು ಬೇಯಿಸ್ಬೇಕು.
ಮೊಟ್ಟೆ ಬೇಯಿಸ್ಲಿಕ್ಕೆ ಉಂಟು.
ಹಾಗೆ ಸ್ವಲ್ಪ ಮೊಟ್ಟೆಯನ್ನು ಬೇಯಿಸಿ ಸ್ವಲ್ಪ ಹಾಕುವ ಅಂತ. ನನಗೆ, ಅಮ್ಮನಿಗೆ, ಬೆಕ್ಕಿಗೆ ಬೆಕ್ಕಿಗೆ ಸಹ ಪ್ರೋಟೀನ್ ಎಲ್ಲ ಸಿಗ್ಬೇಕಲ್ಲ, ನಮಗೆ ಮಾತ್ರ ಸಿಕ್ಕಿದ್ರೆ ಆಗ್ತದ ಇಲ್ಲ ಅಲ್ಲ. ಹಾಗೆ ಅವರಿಗೆ ಸಹ ಬೇಕು. ಅಂದ್ರೆ ನಮ್ಮ ಮನೆಯಲ್ಲಿ ಬೆಕ್ಕುಗಳು ಪದಾರ್ಥದೆಲ್ಲ ಎಂತ ತಿನ್ನುದಿಲ್ಲ, ಅಂದ್ರೆ ಕರಿದ್ದೆಲ್ಲ ಸಾಂಬಾರು ಚಿಕನ್ ಅದು ಇದು ಇದು ಎಂತ ತಿನ್ನುದಿಲ್ಲ. ಅದಕ್ಕೆ ಪ್ರೋಟೀನ್ ಅದು ಸ್ವಲ್ಪ ಎಂತ ಸಿಗ್ಬೇಕಲ್ಲ. ಹಾಗೆ ಮೊಟ್ಟೆಯನ್ನು ಅಪರೂಪಕ್ಕೆ, ಡೈಲಿ ಹಾಕುದಿಲ್ಲ, ಅಪರೂಪಕ್ಕೆ ಬೇಯಿಸಿ ಹಾಕುದು ಒಂದು ಮೊಟ್ಟೆಯನ್ನು ಇಡೀ ಎಲ್ಲ ಬೆಕ್ಕುಗಳಿಗೆ. ಅದ್ರ ಹಳದಿ ಭಾಗ ಹಾಕ್ಲಿಕ್ಕಿಲ್ಲ. ಹಾಗೆ
ಸ್ವಲ್ಪ ಉಪ್ಪು ಕೂಡ ಹಾಕುವ. ಉಪ್ಪಾಗಿ ಹೈ ಫ್ಲೇಮಲ್ಲಿ ನೀವು ಬೇಯಿಸ್ಬೇಕು, ಅಂದ್ರೆ ಜಾಸ್ತಿ ಉರಿಯನ್ನು ಇಟ್ಟು ಬೇಯಿಸ್ಬೇಕು, ಇಲ್ಲಾಂದ್ರೆ ನಿಮಗೆ ಇದು ಒಡೆದು ಹೋಗ್ತದೆ. ಹೈ ಫ್ಲೇಮಲ್ಲಿ ಇಟ್ಟು ಮೊಟ್ಟೆನ ಹತ್ತು ನಿಮಿಷ ಬೇಯಿಸ್ಬೇಕು, ಹಾಗೆ ನಿಮ್ಗೆ ಒಡೆದು ಹೋಗುದಿಲ್ಲ ಮೊಟ್ಟೆ. ಇಲ್ಲಾಂದ್ರೆ ಉಂಟಲ್ಲ ಲೋ ಫ್ಲೇಮ್ ಇಟ್ಟರೆ ಮೊಟ್ಟೆ ಎಲ್ಲ ಒಡೆದು ಹೋಗಿ ಮತ್ತೆ ನಿಮ್ಗೆ ಅದರ ಸಿಪ್ಪೆ ತೆಗಿಲಿಕ್ಕೆ ಕೂಡ ಆಗುದಿಲ್ಲ.
ಇದು ಉಪ್ಪು ಹಾಕುದ್ರಿಂದ ಎಲ್ಲಾದ್ರೂ ಮೊಟ್ಟೆ ಒಡೆದು ಒಡೆಯುವುದಿಲ್ಲ, ಕ್ರ್ಯಾಕ್ ಆದ್ರೆ ಅದಕ್ಕೆ ಉಪ್ಪೆಲ್ಲ ಎಳ್ಕೊಳ್ತದೆ.
ಸ್ವಲ್ಪ
ಅದಕ್ಕೋಸ್ಕರ ಉಪ್ಪು ಹಾಕ್ಬೋದು ಬೇಕಿದ್ರೆ. ಇಲ್ಲಾಂದ್ರೆ ಕೆಲವರು ಇದೆಲ್ಲ ಹಾಕ್ತಾರೆ ಎಂತ ಈರುಳ್ಳಿದು ಸಿಪ್ಪೆ ಎಲ್ಲ, ಅದು ಸಹ ಹಾಕ್ಬೋದು.
ಹ್ಮ್
ನಾವು ಹೀಗೆ ಮಾಡುದು, ಹೈ ಫ್ಲೇಮ್ ಅಲ್ಲಿ ನೋಡಿ, ಹೈ ಫ್ಲೇಮ್ ಅಲ್ಲಿ ಇಡುದು ಹತ್ತು ನಿಮಿಷ, ಒಡೆಯುದಿಲ್ಲ. ಕುದಿ ಬಂತ
ಹಾ ಕುದಿ ಬರ್ತಾ ಉಂಟು, ಇನ್ನು ಹತ್ತು ನಿಮಿಷ.
ಹತ್ತು ನಿಮಿಷ ಬಂದ್ರೆ ಆಯ್ತು, ಮತ್ತೆ ಕುದಿ ಬಂದು
ಹಾ ಮತ್ತೆ ಹಂಗೆ ಮುಚ್ಚಿಡ್ಬೇಕು ಸ್ವಲ್ಪ ಹೊತ್ತು. ಮತ್ತೆ ಅದು ನಾವು ತೆಗೆಯುವಾಗ ಅದರ ಸಿಪ್ಪೆ ತೆಗೆಯುವಾಗ ಕೆಲವು ಸಲ ಅದು ಇದೇ ಬರ್ತದೆ, ಎಂತ ಮೊಟ್ಟೆ ಬರ್ತದೆ, ಅದರಲ್ಲಿ ಎದ್ದು ಬರ್ತದೆ ಸ್ಲೋ ಇಟ್ಟರೆ.
ಹಾ
ಅದಕ್ಕೆ ಬೇಕಾಗಿ ಹೈ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಬೇಕು.
ಬೇಯಿಸುದು. ಇವತ್ತು ಹಳ್ಳಿ ಮನೆ ಮಗಳುಂಟಲ್ಲ, ಆಗ ಹೋಗಿ ಆಗಿದೆ. ಈಗ ಹಳ್ಳಿ ಮನೆ ಮಗ ಇಲ್ಲಿ ನೋಡಿ, ಮಗ ಬಂದಿದ್ದಾನೆ, ಹಳ್ಳಿ ಮನೆಯ ಮಗ. ಹಾಗೆ ಹಳ್ಳಿ ಮನೆಯ ಮಗ ಮಾತಾಡ್ತಿರೋದು ಈಗ.
ಹ್ಮ್ ಅದು ಸ್ವರಂದ ಲೆಕ್ಕ.
ಆ ಮತ್ತೆ ಸರ ಎಲ್ಲ ಪೋಖ್ರಿ ಕೆಲಸ ಮಾಡ್ತಾ ಆಯ್ತು, ಇನ್ನು ಸ್ವಲ್ಪ ಹೊತ್ತಲ್ಲಿ ಇದು ಬೇಯ್ತದೆ. ಹಾಗೆ ನಿಮ್ಗೆ ಕೂಡ ಇವತ್ತಿನ ವಿಡಿಯೋ ಕೂಡ ಇಷ್ಟ ಆಗಿರ್ಬೋದು ಅಂತ ಅನ್ಕೊಳ್ತೇವೆ. ನೀವು ಕೂಡ ಚಂದ ಚಂದದು ಚಂದ ಚಂದ ಗಿಡವನ್ನೆಲ್ಲ ನೆಡೀರಿ. ಹಾಗೆ ಒಳ್ಳೇದು ಅಂದ್ರೆ ಮನೆಯೆಲ್ಲ ನೋಡ್ಲಿಕ್ಕೂ ಚಂದ ಒಂಥರ. ಹೂವು ಹೂವಿನ ಗಿಡ ಇದ್ರೆ ಇನ್ನೂ ತುಂಬಾ ಚಂದ, ನೋಡ್ಲಿಕ್ಕೆ ಕೂಡ ಚಂದ. ಹಾಗೆ ನೀವು ಕೂಡ ಈ ರೀತಿ ನೆಟ್ಟು ಖುಷಿ ಖುಷಿಯಾಗಿರಿ. ಹಾಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.